ಕೋಲಾರ ಜಿಲ್ಲೆಯ ಎಲ್ಲ ಹಿರಿಯ ದಲಿತ ಮುಖಂಡರು ಬಂದಿದ್ದಾರೆ. ಮುಖ್ಯವಾಗಿ ನಮ್ಮ ಕೆ ಎಲ್ ಸೋಮರಾಜಣ್ಣವರು, ಅವರು ಕೆ ಪಿ ಸಿ ಸಿ ವೇಣುಗೋಪಾಲ್ ಅವರ ಬಾಮೈದ ಅವರು ಬಂದಿದ್ದಾರೆ. ಅವರಿಗೆ ಮತ್ತೆ ಅದೇ ರೀತಿ ನಮ್ಮ ಭೀಮಾ ತೀರ ಹುಲಿ ನಮ್ಮ ಮೇಘರಾಜ್ ಚಂದಪ್ಪ ಹರಿಜನ್, ಅಂದ್ರೆ ಚಂದಪ್ಪ ಹರಿಜನ್ ಅನ್ನೋರ ಮಗ ಮೇಘರಾಜಣ್ಣವರು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅದೇ ರೀತಿ ನಮ್ಮನ್ನ ನಿರಂತರವಾಗಿ ಆಶೀರ್ವಾದ ಮಾಡುವಂತಹ ನಮ್ಮ ಸರ್ಜಾಪುರ ಸದ್ದಾಮಣ್ಣವರು ಅವರು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅದೇ ರೀತಿ ನಮ್ಮ ಶ್ರೀನಿವಾಸಣ್ಣವರು ಕೂಡ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಎಲ್ಲ ದಲಿತ ಮುಖಂಡರು ನಮ್ಮ ಡಿ ಪಿ ಎಸ್ ಮುನ್ರಾಜಣ್ಣವರು ಬಂದಿದ್ದಾರೆ, ದಲಿತ ನಾರಾಯಣ ಸ್ವಾಮಣ್ಣವರು ಬಂದಿದ್ದಾರೆ. ಸುಮಾರು ಜನ ಹಿರಿಯರು ಈ ಒಂದು ಸಿನಿಮಾನ ಆಶೀರ್ವಾದ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರೋಂಥದ್ದು ತುಂಬಾ ಮನಸ್ಸಿಗೆ ಸಮಾಧಾನ ತಂದಿದೆ. ಈ ಎಲ್ಲಾ ವೇದಿಕೆನ ನಮ್ಮ ಅಶ್ವಥ್ ಬಳಗೆರೆ ಸರ್ ಅವರು ಅದ್ಭುತವಾಗಿ ಮಾಡಿ ಈ ಒಂದು ಕೊನೆ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು. ಸುಮಾರು ಸಾವಿರಾರು ಕಷ್ಟಗಳು ಬಂದ್ರು ಎಲ್ಲದನ್ನು ಎದುರಿಸಿ ಈ ಒಂದು ಯಶಸ್ವಿ ಕಾರ್ಯಕ್ರಮನ ಮಾಡ್ತಾ ಇರೋಂಥದ್ದು ನಿಜವಾಗ್ಲೂ ಸಂತಸದ ವಿಚಾರ. ಅದೇ ರೀತಿ ಈಗ ತಾನೇ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಕರ್ಣಾ ಸರ್ ಅವರು ಈಗ ತಾನೇ ಬಂದಿದ್ದಾರೆ. ಅವ್ರಿಗೂ ಹೃದಯಪೂರ್ವಕ ಧನ್ಯವಾದಗಳು ಹಾಗೂ ಜೋರಾದ ಚಪ್ಪಾಳೆ ಮುಖಾಂತರ ಅವರ ಒಂದು ಕಲೆನ ನೀವು ಪ್ರೋತ್ಸಾಹ ಮಾಡ್ಬೇಕಂತ ಹೇಳ್ಬಿಟ್ಟು ಈ ಮುಖಾಂತರ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಈಗ ನಮ್ಮ ಕಾರ್ಯಕ್ರಮಕ್ಕೆ ಬಂದಿರುವಂತ ಹಿರಿಯರು ದಯವಿಟ್ಟು ವೇದಿಕೆ ಮೇಲೆ ಹೋಗಿ, ನಾನು ಒಬ್ಬೊಬ್ಬರಾಗಿ ಹೆಸರನ್ನು ಕರಿತೀನಿ, ದಯವಿಟ್ಟು ವೇದಿಕೆ ಮೇಲೆ ಹೋಗಿ Baba Saheb doctor B R Ambedkar ಅವರ ಭಾವಚಿತ್ರಕ್ಕೆ ಹಾಗೂ ಡಾಕ್ಟರ್ puneet ರಾಜಕುಮಾರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆ ಮಾಡಬೇಕು. ಪುಷ್ಪಾರ್ಪಣೆ ಮಾಡುವ ಮುಖಾಂತರ ಕಾರ್ಯಕ್ರಮನ ಉದ್ಘಾಟನೆ ಮಾಡಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಮೊದಲಿಗೆ.
ಇಲ್ಲ, ನೀವ್ ಈ ತರ ಸಪ್ಪೆ ಮುಖ ಹಾಕೊಂಡಿದ್ರೆ ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ ಸಾಧ್ಯನಾ? ಒಂದ್ಸತಿ ಜೋರಾದ ಚಪ್ಪಾಳೆ ಬರ್ಲಿ ದಯವಿಟ್ಟು. ಕಾರ್ಯಕ್ರಮ ಮುಗಿಯುವವರೆಗೂ ಹೀಗೆ ಇರ್ಬೇಕು ಅಂತ ಹೇಳಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. The rulers ಅಂತ ಹೇಳಿ ಒಂದು ಹೊಸ ಸಿನಿಮಾದ ಮೂಲಕ ಕನ್ನಡ ಸಿನಿಮಾಕ್ಕೆ ಯುವ ಪೀಳಿಗೆಯವರು ಪಾದಾರ್ಪಣೆ ಮಾಡಿದ್ದಾರೆ.
ಈಗ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ನಮ್ಮ ಎಲ್ಲ ಗಣ್ಯಾತಿ ಗಣ್ಯರು ಸೇರ್ಕೊಂಡು ಪುಷ್ಪಾರ್ಚನೆ ಮಾಡಬೇಕು. ಅದರ ಜೊತೆಗೆ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಪವರ್ ಸ್ಟಾರ್ puneet ರಾಜಕುಮಾರ್ ಅವರ ಭಾವಚಿತ್ರಕ್ಕೂ ಕೂಡ ಪುಷ್ಪಾರ್ಚನೆಯನ್ನ ಮಾಡಿ
ಜನ ಬಳಗವೇ ಕ್ಷೇಮ, ಕಣ್ಣೀರು ಒರೆಸುವ ಅಗ್ರಜನಿ, ತಾಯಿಗೆ ತಂಗಿಗೆ ಬೆಂಬಲನಿ, ಶಾಂತಿಗೆ ಕ್ರಾಂತಿಗೆ ಕಾರಣ ನೀ, ಹೋರಾಟಕ್ಕೆ ಇಳಿದರೆ ಬೆಂಕಿ ನೋಡಿ. ಆಳುವರು ಎಲ್ಲರ ಸವಿಸಮ ಬಾಳುವರು, ಸಂದೇಶ ಕೊಡತ್ನ ಒಂದಾಯ್ತು, ಸಮ ಬದಲಾವಣೆ ತಂದಾಯ್ತು. ಒಂದಾಯ್ತು, ಸಮ ಬದಲಾವಣೆ ತಂದಾಯ್ತು.
ರೂಲರ್ಸ್ ಬರ್ತಾವ್, ದಾರಿ ಬಿಡ್ರಲ್ಲೇ.
ಶುಭಾಶಯಗಳನ್ನ ತಿಳಿಸ್ತಾ ನಮ್ಮ ಪುನೀತ್ ಸರ್ಗೆ ಒಂದ್ಸತಿ ಜೋರಾದ ಚಪ್ಪಾಳೆ ಬರಲಿ ದಯವಿಟ್ಟು. ಅದರ ಜೊತೆಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂವಿಧಾನದ ಶಿಲ್ಪಿ ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ನೆನಪು ಮಾಡ್ಕೊಳ್ಳೇಬೇಕು. ಯಾಕಂದ್ರೆ ಇವತ್ತು ನಾವೆಲ್ಲರೂ ಕೂಡ ಸಮಾಜದಲ್ಲಿ ಒಂದು ಸಮಾನತೆಯಿಂದ ಬಾಳ್ತಾ ಇದೀವಿ ಅಂತ ಹೇಳಿದ್ರೆ ಅದಕ್ಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರೇ ಕಾರಣ. ಒಟ್ಟಿನಲ್ಲಿ ಹೇಳ್ಬೇಕು ಅಂದ್ರೆ ಅಣು ರೇಣು ತೃಣಕಾಷ್ಟದಲ್ಲಿ ಬದುಕಿರುವಂತಹ ಏಕೈಕ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು doctor B R Ambedkar. Doctor B R Ambedkar ಅವರಿಗೆ ಎಸ್ ನೋಡಿ, ಇದು ಜೋಶ್. ಅತಿಥಿಗಳನ್ನ ಬರಮಾಡಿಕೊಳ್ಳೋಣ. ವಿಶೇಷವಾಗಿ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಈ ಒಂದು ಸಿನಿಮಾದ ನಿರ್ಮಾಪಕರು ಆದಂತಹ ಅಶ್ವಥ್ ಬಳಗೆರೆ ಅವರನ್ನ ಪ್ರೀತಿಪೂರ್ವಕವಾಗಿ ನಾವು ಸ್ವಾಗತಿಸೋಣ ಸ್ನೇಹಿತರೆ. ಅವರ ಸಮಾಜ ಸೇವೆ ಅದು ಹೇಳತೀರದು, ಅಷ್ಟು ದೊಡ್ಡ ಮಟ್ಟಿಗಿದೆ. ಅಶ್ವಥ್ ಅಣ್ಣ ಅವರು, ಅವರಿಗೆ ವೇದಿಕೆ ಮೇಲೆ ನಾವು ಪ್ರೀತಿಪೂರ್ವಕವಾಗಿ ಸ್ವಾಗತಿಸೋಣ. ಒಂದ್ಸತಿ ಜೋರಾದ ಚಪ್ಪಾಳೆ ಬರ್ಲಿ. ಸರ್, ಕಾರ್ಯಕ್ರಮಕ್ಕೆ ನಿಮಗೆ ನಲ್ಮೆಯ ಸ್ವಾಗತ. ಹಾಗೆ.
ಅದೇ ರೀತಿ ನಮ್ಮ ಡಿ ಪಿ ಎಸ್ ಮುನ್ರಾಜಣ್ಣವರು ಕೂಡ ವೇದಿಕೆ ಮೇಲೆ ಬರಬೇಕು. ನಮ್ಮ ಅವರು ಆತ್ಮೀಯವಾದಂತ ಸ್ವಾಗತ. ಅದೇ ರೀತಿ ನಮ್ಮ ಕಾರ್ಯಕ್ರಮಕ್ಕೆ ವಿಶೇಷ ಅತಿ ಅತಿಥಿಯಾಗಿ ನಮ್ಮ ಗೋಪಾಲಣ್ಣವ್ರು ಬಂದಿದ್ದಾರೆ, ಅವರು ವೇದಿಕೆ ಮೇಲೆ ಬರಬೇಕು. ಅದೇ ರೀತಿ ಮೇಘರಾಜಣ್ಣವರು, ಅವರು ಚಂದಪ್ಪ ಹರಿಜನ್ ಅವರು, ಮೇಘರಾಜ್ ಚಂದಪ್ಪ ಹರಿಜನ್ ಅವರು ವೇದಿಕೆ ಮೇಲೆ ಬರಬೇಕು. ಕುಪೇಂದ್ರಣ್ಣವರು ವೇದಿಕೆ ಮೇಲೆ ಬರಬೇಕು. ನಮ್ಮ ದಲಿತ ರಮೇಶ್ ಅಣ್ಣವರು, ಮುಖ್ಯವಾಗಿ ದಲಿತ ಮುಖಂಡರು, ಅವರು ವೇದಿಕೆ ಮೇಲೆ ಬರಬೇಕು. ಅದೇ ರೀತಿ ನಮ್ಮ ದಲಿತ್ ನಾರಾಯಣ ಸ್ವಾಮಿ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ನಮ್ಮನ್ನ ಆಶೀರ್ವಾದ ಎಲ್ಲ ಗಣ್ಯರಿದ್ದಾರೆ.
ಆ, ದಯವಿಟ್ಟು ಸಂದೇಶ್ ಅವರೇ, ನೀವು ಕೂಡ ವೇದಿಕೆ ಮೇಲೆ ಬರ್ಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಆ ಸಂದೇಶ್ ಅವರು ಬಹಳ ಚಿಕ್ಕ ವಯಸ್ಸಿನಲ್ಲಿ ಬಹಳ ದೊಡ್ಡ ಸಾಧನೆಯನ್ನ ಮಾಡಿರುವಂತಹ ಯುವ ಪೀಳಿಗೆಯ ಯುವ ನಾಯಕ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸುಮಾರು ನೂರ ಐವತ್ತೊಂದು ಅಂತರ್ಜಾತೀಯ ವಿವಾಹಗಳನ್ನ ಮಾಡಿಸಿದ್ದಾರೆ. ಮುನ್ನೂರ ಮೂವತ್ತೆಂಟು ಯಶಸ್ವಿ ಜನಪರ ಹೋರಾಟಗಳನ್ನ ಕೂಡ ಮಾಡಿದ್ದಾರೆ. ಬಡ ಹೆಣ್ಮಕ್ಳಿಗೆ ನ್ಯಾಯವನ್ನ ಒದಗಿಸಿಕೊಡುವಂತಹ ನಿಟ್ಟಿನಲ್ಲಿ ಸಾಕಷ್ಟು ಕೆಲಸಗಳನ್ನ ಮಾಡಿದ್ದಾರೆ. ಅಂಗವಿಕಲರಿಗೆ ನೆರವು ನೀಡುವಂತಹ ಜನಪರ ಕೆಲಸಗಳನ್ನ ಮಾಡಿದ್ದಾರೆ. ಸುಮಾರು ನಲವತ್ತೊಂಬತ್ತು ರಾಜ್ಯ ಪ್ರಶಸ್ತಿ, ಅಂತಾರಾಷ್ಟ್ರೀಯ ಡಾಕ್ಟರೇಟ್ ಹಾಗೂ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಪ್ರಶಸ್ತಿಗಳನ್ನ ಪಡ್ಕೊಂಡಿದ್ದಾರೆ, ದಾಖಲೆಯನ್ನ ಮಾಡಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಅವರನ್ನು ಕೂಡ ನಾವು ವೇದಿಕೆ ಮೇಲೆ ಬರ್ಮಾಡಿಕೊಳ್ಳೋಣ ಸ್ನೇಹಿತರೆ.
Thank you.
Appu ಸರ್ಗೆ ಎಲ್ಲಿ? How is the ಜೋಶ್? ಯಾರ ಹತ್ರನೂ ಜೋಶೇ ಇಲ್ಲಪ್ಪ. ಪವರ್ ಸ್ಟಾರ್ ಅಂತ ಹೇಳಿದ್ರೆ ಏನು ಪವರ್ ಆಗಿರ್ಬೇಕು ಅಲ್ವಾ? ಎಸ್, ದಯವಿಟ್ಟು ಸೋಂಪುರ ಶಂಕರ ಮೂಲಕ ಸಿನಿಮಾ ರಂಗಕ್ಕೆ ತಮ್ಮದೇ ಆದ ಛಾಪನ್ನ ಮೂಡಿಸ್ಕೊಂಡಿದ್ದಾರೆ. ಇಲ್ಲಿಯವರೆಗೂ ಅವರು ಮಾಡಿರುವಂತಹ ಮ್ಯೂಸಿಕ್ ಸಾಕಷ್ಟು ಇದೆ ನಮ್ಮ. ಹಾಗೆ ಉದಯ ಭಾಸ್ಕರ್ ಅವರು
ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಅಪ್ಪು ಸರ್ ಅವರಿಗೆ, ಅಪ್ಪು ಸರ್ ಅವರಿಗೆ, the rural ಸಿನಿಮಾಗೆ, the rural ಸಿನಿಮಾಗೆ, the rural ಸಿನಿಮಾಗೆ.
ಅಂತ ಹೇಳಿ ನಾನು ಕೇಳ್ಕೊತಾ ಇದ್ದೀನಿ. ಪ್ಲೀಸ್, ಈಗ ಟ್ರೇಲರ್ ಲಾಂಚ್ the rulers.
Song, Jai Bhim song.
ದಯವಿಟ್ಟು ಸಾಂಗ್ ನ ಪ್ಲೇ ಮಾಡಿ.
ಎಲ್ಲರೂ ತುಂಬಾ ಎಂಜಾಯ್ ಮಾಡ್ಬೇಕು ಅಂಬೇಡ್ಕರ್ ಅವ್ರಿಗೋಸ್ಕರನೇ. ಜೈ ಭೀಮ್ ಸಾಂಗ್ ಅಂತಿದೆ ನೋಡಿ, ಜೈ ಭೀಮ್ ಸಾಂಗ್ ಅಂತಿದೆ.